ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯು manipal ಶಾಂತಿನಗರದಲ್ಲಿರುವ ನಿಮ್ಮ ಮನೆ ಅಂಗಳದಲ್ಲಿ ಬುಧವಾರ ಗೋಧೂಳಿ ಲಗ್ನದಲ್ಲಿ ತಬ್ಬಲಿ ಗಂಡು ಮಗುವಿಗೆ ನಾಮಕರಣ ತೊಟ್ಟಿಲು ಶಾಸ್ತ್ರವನ್ನ ಧಾರ್ಮಿಕ ವಿಧಿವಿಧಾನಗಳಿಂದ ನಡೆಸಿ ಗೋಪ್ರೇಮವನ್ನು ಮೆರೆದಿರುವುದು ಗಮನ ಸೆಳೆಯಿತು. ಶಿವರಾತ್ರಿಯ ದಿನ manipal ರಾಷ್ಟ್ರೀಯ ಹೆದ್ದಾರಿ ಟೈಗರ್ ಸರ್ಕಲ್ನಲ್ಲಿ ಕರು ಜನಿಸಿರುವುದರಿಂದ ಕರುವಿಗೆ ಟೈಗರ್ ಶಿವ ಎಂದು ನಾಮಕರಣ ಮಾಡಲಾಯಿತು. ಶಾಂತಿನಗರ ಗಣೇಶೋತ್ಸವ ಸಭಾಭವನದಿಂದ ತೊಟ್ಟಿಲು ಶಾಸ್ತ್ರ ನಡೆಯುವ ಮಂಟಪದವರೆಗೆ ಹೊಸ ಬಟ್ಟೆ ಹೂಗಳಿಂದ ಸಿಂಗರಿಸಿದ ಕರುವನ್ನ ಮೆರವಣಿಗೆ ಮೂಲಕ ಕರೆತರಲಾಗಿತ್ತು. ಮೆರವಣಿಗೆಯಲ್ಲಿ ಸೀತಾರಾಮ ಮಹಿಳಾ ಭಜನಾ ಮಂಡಳಿ ಉಡುಪಿ ಹಾಗೂ ಮಂಚಿ ಮಹಾಲಿಂಗೇಶ್ವರ ಮಹಿಳಾ ಭಜನಾ ಮಂಡಳಿಯ ಭಜಕರು ಭಜನೆಗಳನ್ನು ಸುಶ್ರಾವ್ಯವಾಗಿ ಭಜಿಸಿ ಮೆರವಣಿಗೆಗೆ ಮೆರುಗು ನೀಡಿದರು. ಹಾಗೆಯೇ ತೊಟ್ಟಿಲು ಶಾಸ್ತ್ರದ ವಿಧಿವಿಧಾನಗಳನ್ನು ನೆರವೇರಿಸಿದರು. ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಶುವೈದ್ಯರಾದ ಡಾಕ್ಟರ್ ಸಂದೀಪ್ ಶೆಟ್ಟಿ ಉದ್ಯಾವರ, ಡಾಕ್ಟರ್ ಪ್ರಶಾಂತ್ ಶೆಟ್ಟಿ manipal, ಸಾಹಿತಿ ಹರಿಕೃಷ್ಣರಾವ್ ಸಗ್ರಿ, ನಿರ್ಮಲಾ ಹರಿಕೃಷ್ಣರಾವ್, ಶಾಮಿಯಾನದ ವ್ಯವಸ್ಥೆ ಅಧ್ಯಕ್ಷರು ನಾಗರಾಜ್ ಶೆಟ್ಟಿ, ಶರಣ್ಯ ಎನ್ಕೆ ಶಾಂತಿನಗರ, ಉದ್ಯಮಿ ಉದಯ್ ಕುಮಾರ್, ಧರ್ಮಸ್ಥಳ ಭಜನಾ ಪರಿಷತ್ ಉಡುಪಿ ತಾಲೂಕು ಘಟಕದ ಅಧ್ಯಕ್ಷ ವಿಜಯ್ ಶೆಟ್ಟಿ ಕೊಂಡಾಡಿ, ಹೊಸಬದುಕು ಆಶ್ರಮದ ಸಂಚಾಲಕ ವಿನಯಚಂದ್ರ ಸಾಸ್ತಾನ, ರಾಜಶ್ರೀ, ನಾಗರಿಕ ಸಮಿತಿಯ ಸಹ ಸಂಚಾಲಕರಾದ ತಾರನಾಥ್ ಮೇಸ್ತಾ ಶಿರೂರು, ಬಾಲಗಂಗಾಧರ್ ರಾವ್, ಸದಸ್ಯರಾದ ಸತೀಶ್ ಕುಮಾರ್ ಮತ್ತಿತರರು ಭಾಗಿಯಾಗಿದ್ದರು.
ಒಂದು ಪುಷ್ಪವನ್ನು ಹೇಳಿದ್ದೇವೆ. ಆ ಕರುವಿಗೆ ನಾಮಕರಣ ಅಂತ ಹೇಳಿದ್ರೆ ಏನಿರುತ್ತೆ ಅಂತ ಹೇಳಿದ್ರೆ, ಅದು ಟೈಗರ್ ಸರ್ಕಲ್ ಅಲ್ಲಿ ಸಿಕ್ಕಿದಂತಹ ಕರು. ಯಾಕಂದ್ರೆ ತುಂಬ ಅದು ಹೆರಿಗೆ ಆದಂತ ಸಂದರ್ಭದಲ್ಲೇ ವಿದ್ಯಾ ಶೆಟ್ಟಿ ಎಂಬ ಮಹಿಳೆಯರು ನನಗೆ ಓಟುವರೆಗೆ ಕರೆ ಮಾಡಿದರು. ಆ ಕರೆಯ ಮುಖಾಂತರ ನಾನು ಮನೆಯಲ್ಲಿದ್ದ ಕಾರಣ ಕೂಡಲೇ ಹೋಗಿ ಅದನ್ನು ನಾನು ರಕ್ಷಿಸಿ, ಅದು ಮಾತ್ರ ತಾಯಿ ಬರ್ಲಿಕ್ಕೆ ಒಪ್ಪಲಿಲ್ಲ ಅಂತ ಬರ್ಲಿಲ್ಲ ಮಾಡಿ ನಾವು ಇವತ್ತು ಅದಕ್ಕೆ ಉದ್ಘಾಟನೆ.